ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ರವಿವಾರ, ನಮ್ಮ ಅಪ್ಪಾಜಿಯವ್ರ ಮನ್ಯಾಗ ಅದಾರ. ಮತ್ತು ನಿಮ್ಗೆ ಇನ್ನೊಂದು ಮಾತು ಹೇಳ್ಬೇಕ್ರಿ, ಏನಂದ್ರೆ ಸ್ಕೂಲು ಸ್ಟಾರ್ಟ್ ಆಗೋವರೆಗೂ ವೀಡಿಯೋನ ನಾನು ಸ್ಟಾರ್ಟ್ ಮಾಡ್ತೀನಿ ರೀ. ನನ್ನ ಮಾತಿನೊಳಗೆ ಏನಾರ ತಪ್ಪಿದ್ರೆ ಕ್ಷಮಿಸ್ರಿ. ಅಲ್ ಮಮ್ಮಿ? ಈಗ ಬರ್ರಿ, ನಮ್ಮ ಮಮ್ಮಿಯರು ಏನು ಅಡುಗೆ ಮಾಡಕತ್ತಾರಂತ ನೋಡೋಣ. ಮಮ್ಮಿ, ಈಗ ಏನು ಅಡುಗೆ? ನೀನೇ ಹೇಳಲ್ಲ.
ಈಗ ಈಗ ಮಡಿಕೆ ಕಾಳು ಪಲ್ಯ, ಉಪ್ಪಿಟ್ಟು, ಪಲಾವ್ ಮಾಡತ್ನ.
ಹ್ಞೂ.
ಸ್ವಲ್ಪ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡೀನಿ ಈಗ.
ಉಪ್ಪಿಟ್ಟು ಇಲ್ಲಿ ರೆಡಿ ಆಗೈತ್ರಿ. ಇಲ್ಲಿ ದಾಣೆ ಅದಾವ್ರಿ, ನಮ್ಮ ಅಪ್ಪಾಜಿಯವ್ರು ತಂದಿದ್ರು.
ದಾಣಿ ಅದಾವ.
ಇದಕ್ಕೆ ಹಾಕಿಟ್ರ, ಬೊಗಣಿಗೆ ಹಾಕಿ ನಮ್ಮ ಮಮ್ಮಿಯವ್ರು ಮುಚ್ಚಿಟ್ರ. ಮತ್ತು ಇಲ್ಲಿ ಅಕ್ಕಿ ಎಲ್ಲ ತೊಗೊಂಡಾರ, ಎಲ್ಲ ತರಕಾರಿ ಅಷ್ಟು ಹೆಚ್ಚಿಟ್ಕೊಂಡಾರ.
ಅಕ್ಕಿ ತೊಳಿಬೇಕ್ರಿ ಈಗ, ಎಷ್ಟು ಮಾಡ್ಬೇಕಂತ ತೊಗೊಂಡಿನಿ ಅಷ್ಟ.
ಹ್ಞೂ. ಇಲ್ಲೆಲ್ಲ ತರಕಾರಿ ಹೆಚ್ಚಿಟ್ಕೊಂಡಾರ ಪಲಾವ್ ಮಾಡಕ್ಕೆ, ಮೊಸರು ಬಜ್ಜಿ ಮಾಡಕ್ಕೆ ಮೊಸರು ಮತ್ತು ಎಲ್ಲ ತರಕಾರಿ ಹೆಚ್ಚಿಟ್ಟಾರ. ಈಗ ಎಷ್ಟು ನಡ್ದೈತೆ ನೋಡ್ರಿ.
ಕಾಳು ರೆಡಿ ಆಗಕತ್ತಾವ ನೋಡಿ. ಹೊರಗೆ ಬಿಸಿಲು ಹೆಂಗೈತೆ ತೋರ್ಸಿ ಹೋಗೋಣ ಸಂಜೆ.
ಹಾಂ, ಹೊರಗೆ ಹೋಗನ್ ಬರ್ರಿ. ಈಗ ನೋಡ್ರಿ ಹೊರಗೆ ಹೊಂಟೀವಿ. ಹಾಂ, ಸಾಹೇಬ್ರು ಬಂದ್ರು ನೋಡ್ರಿ. ನಿಂತ್ಕ ವಯಸ್ಸಿದ್ದಿಲ್ಲ. ಬಿಸಿಲು ಹೆಂಗೈತಿ ಅಳ?
ಬಿಸಿಲು ಉರಿ ಉರಿ ಐತಿ.
ಬಿಸಿಲು ಭಾಳ ಐತ್ರಿ ಫ್ರೆಂಡ್ಸ ಕುಷ್ಟಗಿ ಒಳಗೆ. ನೋಡ್ರಿ, ಹೊರಗೆ ಬರಾಕ ಆಗಂಗಿಲ್ರಿ, ಅಷ್ಟು ಬಿಸಿಲು ಐತಿ ನೋಡ್ರಿ. ಭಾಳ ಅಂದ್ರೆ ಭಾಳ ಬಿಸಿಲು ರೀ. ಎಲ್ಲಿಗೆ ಹೊಂಟ್ರಿ ತಿರ್ಗಾಕ?
ಆಟಾಡಕ್.
ನಮ್ಮ ಸಿದ್ದು ಒಕ್ರಿ ಇಷ್ಟ ನೋಡ್ರಿ, ಈ ಜಾಲಿ ಗಿಡದ ಬುಡಕ್ರಿ ಬರೀ ಆಟ ಆಡ್ದ ಆಟ ಆಡ್ತಾರೆ. ದಗದ ಏನಂದ್ರೆ ಈ ಹುಡುಗಿಯರು ಎಲ್ಲರೂ ಆಟ ಆಡಕತ್ತಾರ ನೋಡ್ರಿ ಇಲ್ಲಿ. ಮಮ್ಮಿ, ಈಗ ಏನು ಮಾಡಕತ್ತಿ?
ಹ್ಞೂ. ಈಗ ಎಣ್ಣೆ ಒಂದು ಸ್ವಲ್ಪ ತುಪ್ಪ ಹಾಕೀನಿ.
ಹಾಂ.
ಮೊನ್ನೆ ಹಬ್ಬದಾಗ ತುಪ್ಪ ತಂದಿದ್ದಿತ್ತಲ್ಲ ಬಾಟ್ಲಿ, ಈ ಜೀರಿಗೆ ಸಾಸಿವೆ ಹಾಕೀನಿ.
ಹಾಂ. ಹಾಂ.
ಪಲಾವ್ ಮಾಡೋದು ಎಲ್ಲರಿಗೂ ಗೊತ್ತೈತ್ರಿ, ಆದ್ರೆ ನನ್ನ ಬ್ಲಾಗ್ನಾಗ ತೋರ್ಸ ನಿಮಗೆ ತೋರ್ಸಕತ್ತೀನಿ ರೀ. ಫಸ್ಟು ಉಳ್ಳಾಗಡ್ಡಿ, ಒಂದು ಆಲೂಗಡ್ಡೆ ಹೆಚ್ಚ್ಬೇಕು ನೋಡ ನನ್ನ ಮಗ ಗ್ಯಾಸ್ ಅದ.
ಯಾಕಿಲ್ಲೇನಾ?
ಹ್ಞೂ, ಈ ಕಡೆ ಈ ಮೆಣಸಿನ್ಕಾಯಿ ಮತ್ತು ಇವನ್ನ ಹಾಕೀನಿ ನೋಡ್ರಿ. ಉಳ್ಳಾಗಡ್ಡಿ ಫ್ರೈ ಆದವು. ಆಮೇಲೆ ಅಷ್ಟು ತರಕಾರಿ ತೊಗೊಂಡು ನಾನು
ಈಗ ನೋಡ್ರಿ, ನಮ್ಮ ಮನೆಯಲ್ಲಿ ಅಳೋ ಕಾರ್ಯಕ್ರಮ ನಡೆದಿದೆ.
ಯಾರ್ದು?
ನಿನ್ನ ಮಗಂದು.
ಇಲ್ಲ, ಅವಾಗ ಸೈಕಲ್ ಬೇಕಂತ. ಈಗ ಸೈಕಲ್ ಕೊಡಿಸ್ರೆ ನಾನು ಸಣ್ಣದ ಅನ್ನಕತ್ತಾನೆ. ನಮ್ಮ ಕಡೆ ನೋಡಿದ್ರೆ ರೊಕ್ಕಿಲ್ಲ. ಸೈಕಲಿನ್ಗೋಸ್ಕರ ನಮ್ಮ ಮನ್ಯಾಗ ಎಷ್ಟು ಜಗಳ ನಡ್ದೈತ್ರಿ. ತಡ್ರಿ, ಅಕ್ಕಿ ಅಕ್ಕಿ ನಮ್ಮ ಸೌಮ್ಯ ತೋರಿಸ್ತಾಳ ಅವನು ನೋಡ. ಸಿದ್ದು, ನಾನು ಕೂಡ ಬಡಿಸೇ ಬೇಡ.
ಮಮ್ಮಿ, ಆತ ಕೇಳವಲ್ಲ ನೋಡ.
ಏನ್ ಮಾಡ್ಲವ ನಾನು? ಹೇಳಿದ್ರ ಕೇಳಿದ್ರ ಮಕ್ಕಳು ಈಗ ಬಡತಕ್ ಬಂದನ್ಲಿ ಅವಾಗ ಗಣ್ಣೆ ಬರ್ಗಿ ತಗೊಂಡ್ ನಿಂದ್ರತ್ ನಾವು.
ಈಗ ತೋರಿಸ್ತೀನಿ ಬರ್ರಿ ನಮ್ಮ ತಮ್ಮನ್ನ. ನೋಡ್ರಿ ನಮ್ಮ ಮಮ್ಮಿಯರು ಹಾಕತ್ತಾರ ನೋಡ್ರಿ ನಮ್ಮ ಮಮ್ಮಿಯರು. ನಮ್ಮ ತಮ್ಮನ ತೋರಿಸ್ತೀನಿ, ಇಲ್ಲಿದ ನೋಡ್ರಿ. ಸಿದ್ದಪ್ಪ, ಮಮ್ಮಿ ಗಣಪರ್ಗಿ ತೊಗೊಂಡ್ ಬಡಿತಾಳ, ಅಷ್ಟು ಎದುರು ಹಚ್ಬೇಡ.
ಮತ್ತೆ ಎಲ್ಲ ಹುಡುಗ್ರು ಸೈಕಲ್ ತಗೊಂಡು ಓಡ್ತಾನೆ, ನನಗೂ ಸೈಕಲ್ ಬೇಕು.
ಈಗ ರೊಕ್ಕ ಅದಾವನ್ಲ ಮಮ್ಮಿಯರ ಕಡೆ, ನೀನೇ ಹೇಳು.
ಬೇಕು.
ವಾ ಬಾಯ್ ಹೇಳಿದ್ರ ಕೇಳೋದು ಸೌಮ್ಯವ ಈಗ.
ಸಿದ್ದು, ಮಮ್ಮಿ ಬಡಿತಾವೋಡ.
ಈಗ ಫುಲ್ ಬಡ್ತಕ್ಕ ಫುಲ್ ಮುಖ್ಯನವ ಈಗ ನಮ್ಮ ನನಗಂತೂ. ಯಾವಾಗ ಬೇಕ ಈಗಿಲ್ಲ ಕೊಡ್ಸಾಗಲ್ಲ ಅಂತಂದ್ರೆ ಸಣ್ಣ ಸೈಕಲ್ ತಗೊಂಡ್ ಆಡಾಕ ಮಂದಿ ತಕ ರೊಕ್ಕ ಇರ್ತಾವ, ತಗೊಂತಾರ, ಆಡ್ತಾರ. ಮಂದಿ ಮಾಡ್ತಾರ, ನಾವ್ ಮಾಡಕ್ಕಾಗತ್ತಲ್ಲ ಲೋ ತಿರ್ಬಾಕಿ.
ನನಗ್ ಬೇಕು.
ತಿರ್ಬಾಕಿ, ಹಳೆ ತಿರ್ಬಾಕಿ.
ನನಗ್ ಬೇಕು.
ಬರ್ತನ್ ತಡಿ, ಎದ್ದು ಎದ್ದು ಬರ್ತನ್ ತಡಿ.
ನನಗ್ ಬೇಕು.
ನಿಂದ.
ನನಗ್ ಬೇಕು.
ಬರ್ತನ್ ತಡಿ, ಗಣ ಬರ್ಗಿ ತಗೊಂಡ್ ನಿಂದ್ರತ್ನ.
ನನಗ್ ಬೇಕು.
ಸಿದ್ದಪ್ಪ, ಎಷ್ಟು ಎದುರು ಹಚ್ಬೇಡ ನೀನು.
ನೀನು ಕೊಡಿಸ್ ನನಗ
ನನ್ನ ತಲೆಲ್ಲ ಅದ ರೊಕ್ಕ.
ಮತ್ತೆ ಅಂಗಡಿ ಎದಕ್ಕೆ ಅಂತಿದ್ದಿ?
ಮಮ್ಮಿ, ಕೊಡಿಸ್ಬೇಡ್ರಿ ಮಮ್ಮಿ ತಿಗ. ಇಷ್ಟು ಮತ್ತೆ ಎದ್ರ ಎದಕ್ಕೆ ಹಚ್ಚಿ? ಮಮ್ಮಿ ತಲೆ ರೊಕ್ಕ ಇದ್ದಾಗ ಕೊಡಿಸ್ತಾಳ ಇಲ್ಲಿ ಈಗ ಅದಾವನ. ತಾಳಮಿಂದ ಇರ್ಬೇಕಪ್ಪ ಒಂದು ಸ್ವಲ್ಪ. ಅಜ್ಜಿ ತಾಯಿ ಎಷ್ಟು ಹೇಳಿದ್ರು ಕೇಳವಲ್ಲ ನೋಡು.
ಏನಂತಂದ್ರೆ?
ಸೈಕಲ್ ಬೇಕಂತ.
ಸೈಕಲ?
ಹ್ಞೂ.
ಈಗ ರೊಕ್ಕ ಅದಾವ ಈಗ ಸೈಕಲ್ ಕೊಡ್ಸಕ್ಕೆ? ಅದೇನು 100-200 ರೂಪಾಯಿ ಬರ್ತದೆ ಸೈಕಲ್ ಅದು.
ಹೇಳಿದ್ರೆ ಕೇಳವಲ್ಲ, ಈಗ ಬೇಕು ಬೇಕಂತ ಗಂಟು ಹಿಡ್ಕೊಂಡು ಕುಂತ್ಬಿಟ್ಟಾನ ಈಗ.
ಹ್ಞೂ, ಬೇಕು ಬೇಕಂತ ಗಂಟು ಹಿಡ್ಕೊಂಡು ಕೂತಾನೆ. ಇಲ್ಲೇ ನಿಮ್ಮ ಅಪ್ಪಂದು ಇಲ್ಲಪ್ಪ ಆಸ್ತಿ ಗಳಿಸಿಟ್ಟಿಲ್ಲಕ್ಕ ಏನ?
ಎಲ್ಲಾರು ಎಲ್ಲಾರು ಆಡ್ತಾರಂತ, ಅತ್ಗ ಬೇಕಂತ ಈಗ.
ಎಲ್ಲರೂ ಇದ್ದಾರೆ, ಆಡ್ತಾರೆ ಅವ್ರು.
ಅವ್ರು ಇರ್ತ ರೊಕ್ಕ ತಗೊಂಡ್ ಆಡ್ತಾರ.
ನಿನಗೆ ಐತೇನ ಅಷ್ಟೇ?
ಅದನ್ನ ಹೇಳಿ, ನಿಮ್ಮ ಮಮ್ಮಿಯವ್ರ ಕಡೆ ರೊಕ್ಕ ಇದ್ದಾಗ ಕೊಡಿಸ್ತಾರಪ್ಪ, ಅಷ್ಟು ಹಠ ಮಾಡಬಾರ ಅಂದ್ರ.
ಯಾವಾಗ ಕೊಡಿಸ್ತಾರ ಮತ್ತು?
ಯಾವಾಗ ಕೊಡಿಸ್ತಾರೆ? ರೊಕ್ಕ ಬರಲಿ, ಯಾವ ರೊಕ್ಕ ಬಂದಾಗ ಕೊಡಿಸ್ತೀವಿ.
ಅದು ಯಾವಾಗ?
ಅವು ಹೇಳಿ ಬರ್ತಾನೆ ರೊಕ್ಕ ಇಂಥ ದಿವ್ಸ ಬರ್ತೀವಿ ಅಂತೇಳಿ.
ಹಾಂ.
ಇಲ್ಲ, ಅವ ಬರ್ತಕ್ ಬಂದನ್ರಿ ಅವ ಗಣ ಬರ್ಗಿ ತಗೊಂಡ್ ನಿಂದಿರ್ತನ್ ತಡಿ ಅವ್
ಬಳೆತನ ಸರ್ತೀಗ ಸುಳ್ಳ ಬಡಿಸ್ಯಾನ ಬಡ್ಸಬೇಡ, ಗಪ್ನೆ ಇರು.
ಈ ಅಡಿಗೆ ಮಾಡಿ ಬರ್ತನ್ ತಡೀರಿ, ಒಂದ್ ಸ್ವಲ್ಪ ಪಲಾವ್ ಮಾಡಿ ಬರ್ತನ್ ತಡಿ ಒಂದ್ ತಟ್ಟೆಗೆ. ಇಲ್ಲ ಒಂದ್
ಅಷ್ಟು ಎದುರು ಹಿಡಿಬಾರ್ದು ಯಾವಾಗಲೇ. ಯಾವಾಗಾರ ಅಲ್ಲಿ ಕೊಡ್ಸೋವಾದ್ರೆ ಸಣ್ಣ ಪುಟ್ಟ ಇದ್ರೆ ಕೊಡಿಸ್ಬೋದಪ್ಪ.
150 ಅಂದ್ರೆ ಗಾಡಿ ಪಾಡಿ 150 ಅದಾವ.
ಕೊಡ್ಸೈತಿಲ್ ಮತ್ತೆ. ಹ್ಞೂ, ಕೊಡ್ಸೈತಿಲ್ಲ.
ಮಂದಿ ಮಂದಿ ಹುಡ್ರನ್ನ ಈಗ ನೋಡಿ ಬರ್ತಾನ. ಈಗ 15 ದಿನ ಆತ್ರಿ, 15 ದಿನದ ಹೊತ್ತಾತು. ಅದು ಸಾಲಿ ಯಾವಾಗ ಸೂಟಿ ಕೊಟ್ಕೊಂಡೈತಿ, ಅವ್ ಹೋಗ್ಲಿದ್ದ ಗಂಟು ಬಿದ್ದ ನೋಡು.
ಮಂದಿ ಮಂದಿ ಆಡ್ತಾರ, ನಂಗೂ ಬೇಕು. ಮಂದಿ ಹುಡ್ರ ಆಡ್ತಾವ, ನಂಗೂ ಬೇಕು.
ಮತ್ತು ಖಾಲಿ ಅದಾನ ಈಗ, ಅದನ್ನ ಮಾಡ್ತಾನೆ.
ಸಾಲ್ ಸುಟಿ ಕೊಟ್ಟಾಕ, ಸಾಲ್ ಚಲೋ ಇದ್ದಾಗ ಕೊಟ್ಟಾಕ ಕೇಳಿಲ್ಲ. ಈಗ ಯಾವಾಗ ಸುಟಿ ಕೊಡ್ತಿ ಹೊರಗೆ ಹುಡ್ರು ನೋಡ್ತಾನ ನೋಡು. ಬರೋದು ನನಗೆ ಸೈಕಲ್ ಕೊಡ್ಸ್ರಿ, ಸೈಕಲ್ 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 ಸೈಕಲ್. ನನಗಂತೂ ಮಿಕ್ಕೋಗೈತಿ ನೋಡು.
ಬಂದಾಗ ನಿಮ್ಮ ಹೋಗ ಹಂಗೆ ಕಡೆ ಬಂದ್ರೆ ರೊಕ್ಕ ಅದ ಕೊಡ್ಸಕ್ಕೆ. ಹಾಂ.
ಅದು 150 7,000 8,000 ಅದಾವಂತ.
ಹ್ಞೂ.
3,000 ಬೇಕು ಬರ್ತಿಟ್ಟದು.
5,000 ರೂಪಾಯಿ ಬೇಕೀಗ.
ಅಲ್ಲಪ್ಪ, 3,000 ಅಂದ್ರ ಜುಜುಬಿ ಅನ್ಕೊಂಬಿಟಾನೀತ.
ಅದ 3,000 ರೂಪಾಯಿ ಅದಾವನಪ್ಪ.
ಹ್ಞೂ, ಹೇಳಿದ್ರ ನೋಡು.
ಸ್ವಾಮಿ, ಅದೇನು ಟವಲ್ ಐತಿಲ್ಲ, ತೆಗಿಲಿ ಅದನ್ನ.
ಅದ 3,000 ರೂಪಾಯಿ ಜುಜುಬಿ ಅನ್ಕೊಂಬಿಟ್ಟಿಯಲ್ಲ ನೀನು.
3,000 ಇಲ್ಲಮ್ಮ, 5,000 ರೂಪಾಯಿ ಮೇಲೆ ಇದಾವು.
ಹ್ಞೂ, ಇದು ಬರೇ 3,000 ಅದ ಅಂತ ನೋಡಿತು.
ನಂಗೆ ಸಣ್ಣದು ಬೇಕು.
ಹ್ಞೂ, ಸಣ್ಣ.
ಸಣ್ಣದಂದ್ರ 5,000 ಮ್ಯಾಗ ಈಗ.
ಅವ ಅಬ್ಬು ಉಸ್ಮಾನ್ ಆಡ್ತಾರಲ್ಲ, ಅಂತದನ?
ಹ್ಞೂ ಅಂತ.
ಸಣ್ಣದಂದ್ರೆ ಅಂತದ.
ಹ್ಞೂ.
ಅರ್ಧೈತಲ್ಲ ಒಂದು ಅಂತ ಬೇಕು ನನಗೆ, ದೊಡ್ಡದೈತು.
ಎತ್ತೊಂದ್ ಕಿಮಿಟಿ ಸರಿಸಿ ಬಿಡ ಒಂದು.
ಹೇಳಿದ್ರೆ ಕೇಳವಲ್ಲ ಪಾತಿಗ, ಬರ್ತಕ್ ಬಂದಾನ ಈಗ.
ಮನುಷ್ಯನಾಗ ದಗದ ಮಾಡಬೇಡ, ಹೇಳಿದಷ್ಟು ಕೇಳು. ಈಗ ಅನ್ಕತ ಕೈ ಬಿಡು. ಮುಂದೆ ನೋಡಮ್ಮ, ಯಾವ ರೊಕ್ಕ ಬಂದ್ರೆ ನಿನ್ಗೊಂದು ಕೊಡಿಸ್ತೀವಿ ಅಂತ ಹೇಳಿವಿಲ್ಲ.
ಅಲ್ಲೇ ಹೊರಗೆ ಹೋಗಿಯಲ್ಲ, ಹುಡ್ರ ಜೊತೆಗೆ ಆಡ್ತಿರ್ತೀಯಲ್ಲ, ಹಂಗ ನೀನು ಇಸ್ಕೊಂಡ್ ಆಡಿ ಬಂದ್ಬಿಡ್ಬೇಕು ಅಲ್ಲೇ.
ಹ್ಞೂ.
ಕೊಡ್ತಾರಲ್ಲ ಅವರು.
ಕೊಡ್ತಾರ, ಅವರೇ ಕೊಡಲ್ಲ, ರಮಿಸ್ಬೇಕು, ಕೊಡ್ತಾರ.
ಇಲ್ಲಿ ಯಾರು ಕುಡ್ಕೊಲ್ಲ.
ಹ್ಞೂ, ಕೊಡೋದು ಬೇಡ, ನೀ ಇಸ್ಕೊಳಕ್ಕೆ ಹೋಗ್ಬೇಡ. ನಾವು ನಾವು ಅಂತಂದ್ರೆ ತಡಿ, ಅನ್ಕತ ಇರ್ಲಿ.
ಅನ್ಬೇಕು ಮತ್ತೆ ನಾವು ಅಂತಾರ ಅಂತ ಅನ್ಬೇಡ.
ಅಪ್ಪ, ಇಷ್ಟ ಆಟ ಮಾಡಬೇಡ, ಬಡ್ಸನದಾಗದ.
ಈಗ ಸದ್ಯಕ್ಕೆ ಅಂತ ಆಗಲ್ಲ ತಮ್ಮ, ಈಗ ಅಷ್ಟು ಆಟ ಮಾಡಬೇಡ. ಏನು ಸ್ವಲ್ಪ ದಿವ್ಸ ಹೋಗ್ಲಿ, ಹಿಂದಗಡೆಗೆ ನೋಡ. ಮತ್ತೆ ಈಗ ಸದ್ಯಕ್ಕೆ ರೊಕ್ಕ ಇಲ್ಲ ಯಾವುವು.
ಹೇಳ್ದೇನು ಅರ್ಥ ಆಗತ್ತಾ?
ನಿಮ್ಮ ಉಪ್ಪಿಟ್ಟು ಮಾಡ್ಯಾಳ ನೋಡು, ನಾಷ್ಟ ಮಾಡಪ್ಪ, ಕೈ ಬಾ.
ಉಪ್ಪಿಟ್ಟು.
ಮತ್ತೆ ಏನು ಬೇಕು?
ಉಪ್ಪಿಟ್ಟು ಒಳ್ಳೆ.
ಹ್ಞೂ, ಏನು ಬೇಕು ಅದನ್ನ ಹೇಳು.
ಇಷ್ಟು ಆಟ ಮಾಡ್ಕೊಂತ ಕುಂದಿರ್ತಾನ ನೋಡ್ರಿ ಈತ.
ಒಬ್ಬತ್ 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 ಒಂದು ಬಂದೈತಿ.
ನಮ್ಮ ಮಮ್ಮಿನ ಎಲ್ಲ ರೀತಿನ ಪುಲ್ಸಿದ್ದ ಅಂದ್ರ.
ಈಗ ಬೇಕಾದ್ರೆ ಈ ಕಡ್ಡಿ ಅಲ್ಲಾಡ್ಸ್ಬಿಡ್ತಾಳ.
ಮತ್ತೆ ನೀನ ಎಲ್ಲ ಮಾಡಿದ್ದು ಒಬ್ಬತ್ತ ಒಬ್ಬತ್ತ ಅಂತಂದು ಹೊತ್ತಿಗೆ ಎಲ್ಲ ಮುದ್ದು ಮಾಡ್ತಿದ್ದಿ ನೋಡಿ, ನಿನಗೆ ಹೆಂಗೆ ಮಾಡ್ತಾನ.
ಹೌದಾ? ಬರ್ರಿ, ನಾಷ್ಟ ಮಾಡಿ ಬರ್ರಿ ಮತ್ತೆ.
ಅನುಭವಿಸ್ತಾಳ ಮುಂದೆ.
ನಾವಲ್ಲ.
ಬಾ, ನಾಷ್ಟ ಮಾಡೋಣ ಬಾ.
ಅಲ್ಲ.
ಬಡಿಸನ ಬಡಿಸನದಾಗದ ಮಾಡಾಕ್ತಾನಪ್ಪ ಈಗತ್ತ.
ಬಾ ಸ್ವಾಮಿ. ಹ್ಞೂ, ಆಡ್ತೀನಿ ಬರ್ತಕ್ಕೆ ಬಂದ ಅಂತಲೇ ಇವ.
ಸಮ್ ಪ್ಲೇಟ್ ಕೊಡ್ರಮ್ಮ.
ಇದಪ್ಪ, ತಗೋ ಉಣ್ಣು.
ಹಾಂ ಹಾಂ, ತೋತಿಲ್ಲ. ಹಾಂ, ತಿನ್ನ. ಅವೇನಾಗ ಬರ್ತಾವ ನೀ ಇದಕ್ಕೆ ಬೇಕಂದ್ಕೊಳ್ಳಿ. ತಗೋ ತಾಟ್, ತಗೋ ಕೇಕ್, ತಾಟ್ ಕೇಕ್ ತಗೋ.
ಹ್ಞೂ, ತಗೋ ಉಣ್ಣು.
ತಗೋ ಉಣ್ಣಲಿ, ತಗೋಲಿ. ಏನು ಅಲ್ಲಿ? ತಗೋ ಉಣ್ಣ. ಮ್ಯಾಕ್ ತಗೋ ತಾಟನ್.
ಎಷ್ಟು ಅಲ್ಲ.
ಹ್ಞೂ, ಉಣ್ಣ. ಅದೇ ಐತೆ.
ಎಷ್ಟು?
ಹ್ಞೂ, ಇಷ್ಟು ಅಲ್ಲೇ ಅದು ಐತೆ. ಅದು ಇದೊಂದು ಆಟ ಐತಿ ಇದು.